ಇತ್ತೀಚೆಗೆ ನಾನೊಂದು ಪುಸ್ತಕ ಓದಿದ್ದೆ ಇಕಿಗಾಯಿ ಅಂತ ಇಂಗ್ಲಿಷ್ ನೋಡಿದ ಅದರದ್ದು ಸಬ್ ಟೈಟಲ್ ಪುಸ್ತಕದ್ದು ದ ಜಪನೀಸ್ ಸೀಕ್ರೆಟ್ ಟು ಅ ಲಾಂಗ್ ಅಂಡ್ ಹ್ಯಾಪಿ ಲೈಫ್ ಜಪಾನ್ದವ್ರದ್ದು ಸೀಕ್ರೆಟ್ ಏನು ಅವರು ಬಹಳ ದಿವಸ ಬದುಕ್ತಾರ ಬಹಳಷ್ಟು ಖುಷಿಯಿಂದ ಬದುಕ್ತಾರೆ ಅದ್ರ ಸೀಕ್ರೆಟ್ ಅರ ಏನಪ್ಪಾ ಅಂತ ಹೇಳಿ ಹೆಕ್ಟರ್ ಗ್ರೇಷಿಯಾ ಮತ್ತು ಫ್ರಾನ್ಸಕ್ ಮಿರಾಲಿಸನ್ ಅವರು ರಿಸರ್ಚ್ ಮಾಡಿ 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 ಒಂದು ಪುಸ್ತಕ ಬರೆದಾರ ಆ ಪುಸ್ತಕದ ಹೆಸರು ಇಕಿಗಾಯ್ ಅಂತ ಈ ಈಕಿಗಾಯಿ ಪುಸ್ತಕ ಓದಿದ ಮೇಲೆ ನನ್ನ ಜೀವನದೊಳಗೆ ನಿಜವಾಗಿನೂ ಬಹಳಷ್ಟು ಪಾಸಿಟಿವ್ ಡೆವಲಪ್ಮೆಂಟು ಪಾಸಿಟಿವ್ ಬದಲಾವಣೆ ಆಗಿದೆ ನನಗೆ ನಿಜವಾಗಿನೂ ಬಹಳಷ್ಟು ಖುಷಿಯಿಂದ ಚೈತನ್ಯ ಭರಿತವಾಗಿ ಉತ್ಸಾಹದಿಂದ ನಾನು ಪ್ರತಿ ದಿವಸ ಪ್ರತಿಕ್ಷಣ ಕಳೀತಾ ಇದ್ದೀನಿ ಇದನ್ನು ಹಿಂಗ ಒಂದ್ಸಲ ಶೇರ್ ಮಾಡೋಣ ಅಂತ ಇಂಗ್ಲೀಷ್ನೊಳಗ ಇಡೀ ಪುಸ್ತಕದ ಸಮರಿ ಒಂದು ಹತ್ತು ಪಾಯಿಂಟ್ಸ್ನೊಳಗೆ ಐತೆ ಅದು ಅದನ್ನು ಇಂಗ್ಲೀಷ್ನೊಳಗೆ ಹೇಳಿ ನಾನು ನಮ್ಮ ಒಬ್ಬರಿಗೆ ಶೇರ್ ಮಾಡಿದ್ದೆ ಅವ್ರಿಗೆ ಇಂಗ್ಲೀಷ್ ಅಷ್ಟು ಚಲೋ ಬರುದಿಲ್ಲ ಅದಕ್ಕೆ ದೋಸ್ತ ನೀ ಏನಾರ ಮಾಡು ಅದನ್ನು ಕನ್ನಡದಾಗಿ ಅನುವಾದ ಮಾಡಿ ಕನ್ನಡದಾಗಿ ಮಾತಾಡಿ ನಮ್ಗಟ್ಟು ಕಳಿಸ್ಕೊಡು ನಮಗೂ ಅನುಕೂಲ ಆಕತಿ ಅಂತ ಹೇಳಿದೆ ಆ ಕಾರಣಕ್ಕ ಇವತ್ತ ಅದನ್ನ ನಾನು ಕನ್ನಡದಾಗ ಹೇಳೋ ಪ್ರಯತ್ನ ಮಾಡ್ತೇನೆ ಇದು ಅಂತಂದ್ರೆ ಒಂದು ಬಹಳಷ್ಟು ರಹಸ್ಯ ರಹಸ್ಯಮಯವಾದಂತ ಒಂದು ಶಬ್ದ ಇದರ ಅರ್ಥ ಕಡಿ ಹೇಳ್ತೀನಿ ಹತ್ತನೇ ಪಾಯಿಂಟ್ ಏಳು ಇದರ ಅರ್ಥ ಹೇಳ್ತೀನಿ ಜಪಾನ್ ದೇಶದೊಳಗ ಒಂದು ಓಕಿನವ ಅಂತ ಒಂದು ಸಣ್ಣದು ದ್ವೀಪ ಐತಿ ದ್ವೀಪ ಆ ದ್ವೀಪದೊಳಗ ಸರಾಸರಿ ಒಂದು ಲಕ್ಷದೊಳಗ ಅಟ್ಲೀಸ್ಟ್ ಇಪ್ಪತ್ತ ಐದು ಮಂದಿ ಒಂದು ನೂರಕ್ಕಿಂತ ಜಾಸ್ತಿ ವಯಸ್ಸಿನವರು ಇರ್ತಾರಂತ ಅಂದ್ರ ಅವರು ಬಹಳಷ್ಟು ದೀರ್ಘಾಯುಷಿಗಳು ಇರ್ತಾರಂತೆ ಆ ದೀರ್ಘಾಯುಷಿಗಳು ಅವ್ರು ಹೆಂಗಾದ್ರು ಯಾಕಾದ್ರು ಯಾಕರ ಅವರು ಅಷ್ಟು ದೀರ್ಘಾಯುಷಿಗಳಾಗಿ ಬದುಕ ಸಾಧ್ಯ ಐತಿ ಅಂತ ಇವರು ಹೆಕ್ಟರ್ ಗ್ರೇಷಿಯಾ ಮತ್ತು ಫ್ರಾನ್ಸೆಕ್ ಮಿರಾಲಿಸ್ ಅವರು ರಿಸರ್ಚ್ ಮಾಡಿ ಈ ಪುಸ್ತಕ ಬರೆದಾರೆ ನಿಜವಾಗಿಯೂ ಬಹಳಷ್ಟು ಖುಷಿ ಅನಿಸ್ತತಿ ಏನಂದ್ರೆ ಅವರು ಬಹಳಷ್ಟು ಖುಷಿಯಿಂದ ಬದುಕುವವರು ವಕೀಲವಾದೊಳಗ ಇರುವಂತಹ ಜನ ಇಚಾರಿ ಬಾ ಅನ್ನುವಂತಹ ಒಂದು ಇಚಾರಿಬಾ ಚೋಡ್ ಅನ್ನುವಂತಹ ಒಂದು ಏನು ತತ್ವವನ್ನು ಪಾಲಿಸ್ತಾರಂತ ಆ ತತ್ವದ ಅರ್ಥ ಸಮಾಜದೊಳಗ ಅಥವಾ ಈ ಈ ಈ ಭೂಮಿ ಮೇಲೆ ನಮಗೆ ಎದುರಿಗೆ ಬರುವಂತ ಪ್ರತಿಯೊಬ್ಬ ವ್ಯಕ್ತಿ ನನ್ನ ಸ್ನೇಹಿತ ನನಗೆ ಬ್ರದರ್ ಇದ್ದಂಗ ಅವನ್ನ ನಾನು ಜೀವನದೊಳಗೆ ಒಂದೇ ಸಲ ಬೆಟ್ಟಿ ಆದ್ರೂ ಕೂಡ ಅವ ನನ್ನ ಬ್ರದರ್ ಇರಬೇಕು ಅವ ನನ್ನ ಸ್ನೇಹಿತ ಇರಬೇಕು ಅಂತ ತಿಳ್ಕೊಂಡು ಅವರು ಬದುಕ್ತಾರಂತ ಹಿಂಗ ಬದುಕುವಂತಹ ಜನ ಸುಮಾರು ನೂರ ಇಪ್ಪತ್ತು ನೂರ ಹನ್ನೆರಡು ನೂರ ಹದಿನೆಂಟು ನೂರ ಇಪ್ಪತ್ತೈದು ನೂರ ಇಪ್ಪತ್ತೆಂಟು ವರ್ಷ ಅವ್ರು ಹೆಂಗ್ ಬದುಕ್ತಾರ ಅವ್ರ ಬದುಕಿಗೆ ಈ ಹತ್ತು ಸೂತ್ರಗಳನ್ನು ಅವರು ಅದ್ರೊಳಗೆ ಒಂದನೇ ಸೂತ್ರ ಮೊದಲು ಇಂಗ್ಲೀಷ್ನಾಗ ಹೇಳ್ತೀನಿ ಸ್ಟೇ ಆಕ್ಟಿವ್ ಡೋಂಟ್ ರಿಟೈರ್ ಅಂತ ಆಕ್ಟಿವ್ ಇರಬೇಕು ರಿಟೈರ್ ಆಗಬಾರ್ದು ಅಂತ ಅಂದ್ರೆ ನಾವು ಯಾವುದನ್ನ ಮಾಡಿ ಬಹಳಷ್ಟು ಖುಷಿ ಪಡ್ತಿರ್ತೀವಲ್ಲ ಅದನ್ನ ನಾವು ಪ್ರೊಫೆಷ್ನಲಿ ವೈಯಕ್ತಿಕವಾಗಿ ನಮ್ಮ ಏನು ವೃತ್ತಿಯಿಂದ ನಿವೃತ್ತಿ ಆದರೂ ಕೂಡ ನಾವು ಅದನ್ನ ಮಾಡ್ಕೋತಾನೆ ಇರಬೇಕು ಅದನ್ನು ಅಕಸ್ಮಾತ್ ಬಿಟ್ವಿ ನಮ್ಮ ಜೀವನದ ಉದ್ದೇಶ ನಾವು ಕಳ್ಕೊತೀವಿ ಯಾವುದನ್ನು ಮಾಡಿದ್ರೆ ನಮಗೆ ಖುಷಿ ಕೊಡ್ತದ ಯಾವ್ದನ್ನ ಮಾಡಿದ್ರೆ ನಾವು ಸಮಾಜಕ್ಕೆ ಮತ್ತೊಬ್ಬರಿಗೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ ಮತ್ತ ಸಮಾಜದ ಸೌಂದರ್ಯವನ್ನ ಜಾಸ್ತಿ ಮಾಡ್ತೀವಿ ಮತ್ತೊಬ್ಬರಿಗೆ ಉಪಯೋಗಕ್ಕೆ ಬರುವ ವಸ್ತುವಾಗಿ ನಾವು ಇರುವಂತಹ ಕೆಲಸ ಯಾವುದನ್ನು ಮಾಡ್ತೀವಲ್ಲ ಅದನ್ನ ರಿಟೈರ್ ಆದ್ಮೇಲನು ಮಾಡೋದನ್ನು ಕಂಟಿನ್ಯೂ ಮಾಡಬೇಕು ರಿಟೈರ್ ಆಗಬಾರ್ದು ಅದಕ್ಕೆ ಆಕ್ಟಿವ್ ಆಗಿರಬೇಕು ಡೋಂಟ್ ರಿಟೈರ್ ಅಂತ ಹೇಳೋದು ಎರಡನೇದು ಟೇಕ್ ಇಟ್ ಸ್ಲೋ ಭಾಳಷ್ಟು ಹರಿ ಬರಿ ಒಳಗೆ ಇರಬಾರ್ದು ಅವಸರ ಅವಸರೊಳಗೆ ಗೋಜಲು ಗೋಜಲು ಜೀವನ ಮಾಡಿಕೊಂಡು ಇರಬಾರದು ಯಾವುದಕ್ಕೂ ಅವಸರ ಮಾಡಬಾರ್ದು ಸಾವಕಾಶವಾಗಿ ನಡೆದಾವ ಭಾಳ ದೂರ ಹೋಗ್ತಾನಂತ ಸೊ ಅರ್ಜೆನ್ಸಿ ಅವಸರ ಅದನ್ನು ಬಿಟ್ಟ ಜೀವನ ಮತ್ತು ನಿಮ್ಮ ಜೀವನದ ಕಾಲ ಹೊಸ ಅರ್ಥ ಪಡಿಬೇಕಂದ್ರೆ ನೀವು ಸಾವಕಾಶವಾಗಿ ನಡಿಬೇಕು ಟೇಕ್ ಇಟ್ ಸ್ಲೋ ಮೂರನೇದು ಡೋಂಟ್ ಫಿಲ್ ಯುವರ್ ಸ್ಟಮಕ್ ಭಾಳಷ್ಟು ದಿವಸ ನೀವು ಬದುಕಬೇಕಂದ್ರೆ ಕಡಿಮೆ ಊಟ ಮಾಡ್ಬೇಕು ಕಡಿಮೆ ಊಟ ಬ ಮಾಡ್ಬೇಕಂದ್ರೆ ಗಾಳಿ ಮೇಲೆ ಬದುಕೋದನು ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಊಟ ಮಾಡೋದನು ಇಲ್ಲ ಹೊಟ್ಟು ತುಂಬ ಊಟ ಮಾಡ್ರಿ ಎಂಬತ್ತು ಪರ್ಸೆಂಟ್ ಆಯ್ತು ಅಂತಂದ್ರೆ ಬಿಟ್ಟು ಬಿಡ್ರಿ ಆ ಇಪ್ಪತ್ತು ಪರ್ಸೆಂಟ್ ಖಾಲಿ ಏನು ಉಳಿಸ್ತಿರಲ್ಲ ಅದು ನಿಮ್ಮನ್ನು ಸುಮಾರು ನೂರು ವರ್ಷದ ಮೇಲೆ ಸಾಕ ಸಹಾಯ ಮಾಡ್ತತಿ ಅನ್ನುವಂತಹದ್ದು ಅದಕ್ಕ ಎಲ್ಲಾನು ತಂದು ಹೊಟ್ಟಿ ತುಂಬಿಸಿ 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 ಅದನ್ನ ಕಸದ ಚೀಲ ಮಾಡುವ ಬದಲಿ ಅದು ನಮ್ಮ ಜೀವನಕ್ಕ ಚೈತನ್ಯ ಕೊಡುವಂತಹ ಒಂದು ದೊಡ್ಡ ಮಷೀನ ಆ ಮಷೀನ್ಕ್ ಎಷ್ಟು ಹಾಕ್ಬೇಕು ಅಟ್ಟ ಹಾಕ್ಬೇಕು ಅನ್ನುವಂತದ್ದು ನಾವು ಮ್ಯಾಗ ಕಬರ ಅರುವ ಇಟ್ಟುಕೊಂಡ ಸ್ವಲ್ಪ ಸ್ವಲ್ಪ ತಿನ್ಕೋತ ಹೋಗ್ಬೇಕು ಏಟಿ ಪರ್ಸೆಂಟ್ ಜಾಸ್ತಿ ತಿನ್ಬಾರದು ನಾಲ್ಕನೇದು ಸರೌಂಡ್ ಯುವರ್ ಸೆಲ್ಫ್ ವಿತ್ ಗುಡ್ ಫ್ರೆಂಡ್ಸ್ ಅಂದ್ರ ನಿಮ್ಮ ಸುತ್ತಮುತ್ತ ಒಳ್ಳೆಯ ಸ್ನೇಹಿತರು ಅವರ ಒಳ್ಳೆ ಔಷಧ ಇದ್ದಂಗ ನಿಮ್ಗೆ ಏನೇನ್ ಚಿಂತೆ ಇರ್ತಾವಲ್ಲ ಅವೆಲ್ಲ ದೋಸ್ತರ ಜೊತೆ ಮಾತಾಡಿದ್ರೆ ಹೋಗ್ತಾವ ನಿಮ್ಮ ಕತಿ ಮತ್ತೊಂದು ಏನೈತೆ ದೋಸ್ತರ ಜೊತೆ ಹೇಳಿದ್ಮೇಲೆ ನಿಮ್ಮ ಮನಸ್ಸು ಹಗರ ಅನಿಸ್ತದ ಅವ್ರು ನಿಮಗೆ ಒಂದು ನಾಲ್ಕು ಉಪದೇಶದ ಮಾತು ಹೇಳ್ತಾರ ಜೋಕ್ ಮಾಡೋದು ನಗೋದು ಎಲ್ಲ ದೋಸ್ತರು ಕೂಡಿ ಕನಸು ಕಾಣೋದು ಅರ್ಥ ಇದರ ಅರ್ಥ ಜೀವನ ಮಾಡೋದು ಜೀವಂತ ಇರೋದು ಅಂದ್ರ ನಿಮ್ಮ ಸುತ್ತಮುತ್ತ ಒಳ್ಳೆಯ ಸ್ನೇಹಿತರನ್ನ ಇಟ್ಕೊಂಡು ಇರಬೇಕು ಅಂತ ಅದಕ್ಕೆ ಸರೌಂಡ್ ಯುವರ್ ಸೆಲ್ಫ್ ವಿತ್ ಗುಡ್ ಫ್ರೆಂಡ್ಸ್ ಐದನೇದ್ದು ಗೆಟ್ ಇನ್ ಶೇಪ್ ಫಾರ್ ಯುವರ್ ನೆಕ್ಸ್ಟ್ ಬರ್ತ್ಡೇ ಮುಂದಿನ ವರ್ಷದ ಬರ್ತ್ಡೇಕ ನೀವು ಪ್ರಾಪರ್ ಶೇಪ್ನೊಳಗೆ ಇರಬೇಕು ಅಂತಂದ್ರ ನೀವು ತೊಂಬತ್ತೊಂಬತ್ತು ವರ್ಷನವ್ರು ಈಗ ಇದ್ರೂ ಕೂಡ ಮುಂದಿನ ವರ್ಷ ನನ್ನ ಬರ್ತ್ಡೇ ಬರ್ತತಿ ಅದಕ್ಕೆ ನಾ ಶೇಪ್ ಪ್ರಾಪರ್ ಶೇಪ್ ನೊಳಗೆ ಇರ್ಬೇಕು ಅನ್ನುವಂತ ಕಬರ್ ಇರಬೇಕು ಅದಕ್ಕೆ ಕ್ರಿಯಾಶೀಲ ಇರಬೇಕು ಸ್ವಲ್ಪ ಎಕ್ಸಸೈಜ್ ಮಾಡಬೇಕು ಎಕ್ಸಸೈಸ್ ಮಾಡಿದ್ರ ಈ ಕೆಲವೊಂದಿಷ್ಟು ಹಾರ್ಮೋನ್ಗಳು ಬಿಡುಗಡೆ ಆಗ್ತಾವಂತ ಆ ಹಾರ್ಮೋನ್ಗಳು ನಮ್ಮನ್ನು ಬಹಳಷ್ಟು ಖುಷಿ ಮಾಡ್ತಾವಂತ ಅದಕ್ಕೆ ಎಕ್ಸಸೈಜ್ ಮಾಡಬೇಕು ಕೆಲಸ ಮಾಡ್ಕೊತಿರ್ಬೇಕು ನಿಂತ ನೀರು ಕೊಳಿತದ ಹೊಲಸ ವಾಸನೆ ಬರ್ತದ ಆದ್ರ ಅದು ಫ್ರೆಶ್ ಆಗಿರ್ಬೇಕಂತಂದ್ರ ಅದು ಹರಿತಾ ಇರ್ಬೇಕು ವಾಟರ್ ಶುಡ್ ಮೂವ್ ನೀರು ಹರಿತಾ ಇರಬೇಕು ಹಂಗ ನಮ್ಮ ದೇಹ ಕೂಡ ಏನಂತಂದ್ರೆ ಒಂಥರ ನದಿ ಇದ್ದಂಗ ಅದು ಹರಿತಾ ಇರಬೇಕು ನಿಂತಲ್ಲೇ ನಿಂದಿರಬಾರ್ದು ಎಕ್ಸರ್ಸೈಸ್ ಮಾಡಬೇಕು ಗೆಟ್ ಇನ್ ಶೇಪ್ ಫಾರ್ ಯುವರ್ ನೆಕ್ಸ್ಟ್ ಬರ್ತ್ಡೇ ಮುಂದಿನ ವರ್ಷದ ಬರ್ತ್ ಡೇಕ್ ಈಗಿಂದ ನಯಾರಿ ಮಾಡು ಅಂದ್ರ ನೀನು ಸ್ವಲ್ಪ ಕ್ರಿಯಾಶೀಲ ಆಗಿರು ಸ್ವಲ್ಪ ಎಕ್ಸಸೈಜ್ ಮಾಡ್ಕೋತಾನೆ ಇರಬೇಕು ಮುಂದಿನ ವರ್ಷದ ಬರ್ತ್ಡೇಕ ಕೇಕ್ ಕಟ್ ಮಾಡ್ಬೇಕ ಇಲ್ಲ ದೋಸ್ತರ ಕರಿಬೇಕಾ ಇಲ್ಲ ಅದಕ್ಕೆ ಈಗ ಎಕ್ಸಸೈಜ್ ಮಾಡೋದ ಆರನೇದು ಸ್ಮೈಲ್ ನಗರಿ ನಗಬೇಕು ನಕ್ ಯಾವ ನಕ್ಕೋತಾ ಇರ್ತಾನ ಅವನಿಗೆ ದೋಸ್ತರು ಬಾಳ್ ಮಂದಿ ಇರ್ತಾರ ನಕ್ಕೋತಾ ಇರಬೇಕು ಯಾರು ನಕ್ಕೋತಾ ಇರ್ತಾರ ಅವರು ಬಹಳಷ್ಟು ಸ್ನೇಹಿತರನ್ನು ಗಳಿಸ್ತಾರ ನಗೋದ್ರಿಂದ ನಮ್ಮ ಜೀವನ ಬಹಳಷ್ಟು ಬಹಳಷ್ಟು ಸುಖಮಯ ಸಂತೋಷ ಆಗ್ತದೆ ಮತ್ತು ಎಲ್ಲ ದುಃಖಗಳನ್ನ ಮರಿಬೇಕಂತಂದ್ರ ನಾಲ್ಕು ಮಂದಿ ಜೋಸ್ ದೋಸ್ತರ ಜೊತೆ ಕುಂತ ಹರಟಿ ಹೊಡೆದ ಒಂದು ನಾಲ್ಕು ಜೋಕ್ ಹೇಳಿ ನಾವು ಜೋರಾಗಿ ನಾವು ಏನ್ ನಗ್ತಿವಲ್ಲ ಅವಾಗ ಎಲ್ಲಾನು ಮರೆತು ಬಿಡ್ತೀವಿ ಮಕ್ಕಳಾಗಿ ಬದುಕ್ತೀವಿ ಅದಕ್ಕೆ ನಾವು ನಗಬೇಕು ಸೊ ಸ್ಮೈಲ್ ಏಳನೇದು ರೀಕನೆಕ್ಟ್ ವಿತ್ ನೇಚರ್ ನಾವು ನಿಸರ್ಗದ ಒಂದು ಭಾಗ ನಿಸರ್ಗದ ಒಂದು ಭಾಗ ನಾವು ಪರಿಸರ ನಿಸರ್ಗದ ಒಂದು ಭಾಗ ಆದ್ರಿಂದ ಬರೀ ಸಿಟಿ ಒಳಗ ಈ ಸದ್ದು ಗದ್ದಲ ಗೋಜು ಸಿಟಿ ಬಸ್ಸು ಟ್ರೇನು ಫ್ಲೈಟು ಈ ಎಲ್ಲಾ ಗೋಜು ಗದ್ದಲ ಅದನ್ನೆಲ್ಲ ಬಿಟ್ಟು ಬಿಟ್ಟ ನಿಸರ್ಗದ ಮಡಲಿನೊಳಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕಾಲ ನಾವು ಕಳಿಬೇಕು ಕಾಲ ಕಳಿಬೇಕು ಯಾಕಂದ್ರೆ ನಾವು ನಿಸರ್ಗ ನಿಸರ್ಗದ ಒಂದು ಭಾಗ ಅದಕ್ಕ ನಾವು ನಿಸರ್ಗದ ಮಡಿಲ್ನಲ್ಲಿ ಎಷ್ಟು ಸಾಧ್ಯಕತೆ ಅಷ್ಟು ಸಲ ಫ್ರಿಕ್ವೆಂಟ್ ಆಗಿ ಮ್ಯಾಲಿಂದ ಮೇಲೆ ನಾವು ಅಲ್ಲಿ ಹೋಗಿ ನಮ್ಮ ಬ್ಯಾಟ್ರಿಗಳನ್ನ ರೀಚಾರ್ಜ್ ಮಾಡ್ಕೋಬೇಕು ಅದಕ್ಕ ಫ್ರೀಕ್ವೆಂಟ್ ಆಗಿ ಮ್ಯಾಲಿಂದ ಮೇಲೆ ನಿಸರ್ಗದ ಮಡಿಲ್ನೊಳಗ ಹೋಗಿ ಟೈಮ್ ಕಳೆಯುವುದನ್ನ ರೂಢಿ ಮಾಡ್ಕೋಬೇಕು ರೀಕನೆಕ್ಟ್ ವಿತ್ ನೇಚರ್ ಅಂತ ಎಂಟನೇದು ಗಿವ್ ಥ್ಯಾಂಕ್ಸ್ ಕೃತಜ್ಞತೆ ಹೇಳ್ಬೇಕು ನಾವು ಜೀವನದೊಳಗೆ ಯಾರ್ಯಾರಿಗೆ ಹೇಳೋದು ನಮ್ಮ ಪೂರ್ವಜರಿಗೆ ನಮ್ಮ ಹಿರಿಯರಿಗೆ ನಿಸರ್ಗಕ್ಕ ನಿಸರ್ಗಕ್ಕೆದಕ್ಕ ನಾವು ಉಸಿರಾಡಿಸು ಗಾಳಿ ಉಣ್ಣು ಅನ್ನ ಮತ್ತು ಈ ಆಕ್ಚುಲಿ ಬಿಳಿ ಬೆಳ್ಯಾಕ ಜಮೀನು ಅಥವಾ ನೆಲ ಎಲ್ಲವನ್ನು ಕೊಟ್ಟದ್ದು ನಮ್ಮ ಸ್ನೇಹಿತರನ್ನು ಕೊಟ್ಟದ್ದು ನಮ್ಮ ಕುಟುಂಬವನ್ನು ಕೊಟ್ಟದ್ದು ಎಲ್ಲವನ್ನು ಕೊಟ್ಟದ್ದು ನಿಸರ್ಗ ಅದಕ್ಕೆ ಅವ್ರಿಗೆಲ್ಲರಿಗೂ ಪ್ರತಿ ದಿವಸ ಎಷ್ಟು ಸಾಧ್ಯಕತೆ ಅಷ್ಟು ಸಲ ಆಗಿ ಅವ್ರಿಗೆ ಏನು ಮಾಡಬೇಕು ನಾವು ಕೃತಜ್ಞತೆ ಹೇಳಬೇಕು ಮತ್ತು ನಾನು ಜೀವಂತ ಇರೋದಕ್ಕೆ ಅದೃಷ್ಟವಂತ ಅದಕ್ಕೆಲ್ಲ ಕಾರಣ ನೀವು ಆದ್ದರಿಂದ ಪ್ರತಿ ದಿವಸ ಸ್ವಲ್ಪ ಎಲ್ಲರ ಟೈಪ್ ಮಾಡಿಕೊಂಡ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ಕೋತ ಹೋದ್ರಿ ಅಂದ್ರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನೋಳಗ ಹ್ಯಾಪಿನೆಸ್ ಬೆಳಕೋತ ಹೊಕತಿ ಸುಖ ಸಂತೋಷ ನೆಮ್ಮದಿ ಜಾಸ್ತಿ ಹಾಕೋತ ಹೊಕ್ಕತಿ ಅದಕ್ಕೆ ಗಿವ್ ಥ್ಯಾಂಕ್ಸ್ ಅಂತ ಒಂಬತ್ತನೇದ್ದು ಲಿವ್ ಇನ್ ದ ಮೊಮೆಂಟ್ ಅಂತ ಈ ಕ್ಷಣದಲ್ಲಿ ಬದುಕಬೇಕ ಭೂತಕಾಲದ ಬಗ್ಗೆ ಗತೀಶ್ ಹೋಗಿದ್ದರ ಬಗ್ಗೆ ಬಹಳಷ್ಟು ವಿಷಾದ ವ್ಯಕ್ತಪಡಿಸುದು ಅಯ್ಯೋ ನಾ ಇರಬೇಕಾಗಿತ್ತು ಅಯ್ಯೋ ನಾ ಅದು ಮಾಡಬೇಕಾಗಿತ್ತು ಇದು ಮಾಡಬೇಕಾಗಿತ್ತು ಭೂತಕಾಲದ ಬಗ್ಗೆ ವಿಷಾದ ಮತ್ತು ಭವಿಷ್ಯದ ಬಗ್ಗೆ ಭಯಂಕರ ಹೆದರಿಕೆ ಮತ್ತು ಚಿಂತಿ ಮುಂದೆ ಹೆಂಗೋ ಏನೋ ಮುಂದೆ ಹೆಂಗೋ ಏನೋ ಸೊ ಭೂತ ಬಿಡ್ರಿ ವಿಷಾದ ಬಿಡ್ರಿ ಭವಿಷ್ಯದ ಬಗ್ಗೆ ಚಿಂತಿ ಅಥವಾ ಹೆದರಿಕೆ ಇಟ್ಕೋಬೇಡ್ರಿ ಈ ಕ್ಷಣ ಏನಂತಂದ್ರ ಇವತ್ತ ಇಂದಿನ ದಿಂದ ನಾಳಿನ ನಾಳೆಗೆ ತಿಳಿತಲ್ಲ ಆ ದೃಷ್ಟಿಯಿಂದ ನಾವು ಇವತ್ತಿನ ಬಗ್ಗೆ ವಿಚಾರ ಮಾಡಬೇಕು ಇವತ್ತ ನಾನು ಸಂಪೂರ್ಣವಾಗಿ ಈ ದಿನಾಂಕ ಈ ಕ್ಷಣನ ನೆನಪಿಡುವಂಗೆ ನಾನು ಬದುಕಬೇಕು ಅಂತಂದ್ರ ಇವತ್ತು ನಾನು ಬದುಕಬೇಕು ಹಿಂದಿಂದಕ್ಕಲ್ಲ ಮುಂದಕ್ಕೂ ಅಲ್ಲ ಮುಂದಿಂದಕ್ಕೂ ಅಲ್ಲ ಇವತ್ತಿಗೆ ಇವತ್ತಿನ ಸಲುವಾಗಿ ಬದುಕಬೇಕು ಸೊ ಲಿವ್ ಇನ್ ದ ಮೊಮೆಂಟ್ ಅಂತ ಹತ್ತನೇದ್ದು ಬಹಳ ಇಂಪಾರ್ಟೆಂಟ್ ಇದ ಫಾಲೋ ಯುವರ್ ಈಕಿಗಾಯಿ ನಿಮ್ಮ ಈಕಿಗಾಯಿನ ನೀವು ಫಾಲೋ ಮಾಡಬೇಕು ಈಕಿಗಾಯಿ ಅಂದ್ರೆ ಏನು ನಿಮ್ಮೊಳಗೆ ಒಂದು ಪ್ಯಾಷನ್ ಐತಿ ಒಂದು ಅರ್ಜ್ ಐತಿ ಒಂದು ಡಿಸೈರ್ ಐತಿ ಒಂದು ಅತ್ಯಂತ ಉತ್ಕಟವಾದ ಒಂದು ಬಯಕೆ ಐತಿ ಆ ಬಯಕೆ ನಿಮ್ಮನ್ನ ಒಂದು ಪ್ರಾಪರ್ ಒಂದು ಒಂದು ಶೇಪ್ನೊಳಗ ತಂದದ ನೀವು ಇವತ್ತು ಹೀಗಿರಾಕ ಕಾರಣ ಅಂತಂದ್ರ ಆ ಒಂದು ಅರ್ಜ್ ಅಥವಾ ಬಯಕೆ ಅದು ನಿಮ್ಮಲ್ಲಿ ಅದ್ವಿತೀಯ ವಿಶಿಷ್ಟ ಒಂದು ಪ್ರತಿಭೆಯನ್ನ ಟ್ಯಾಲೆಂಟ್ ಅನ್ನ ನಿಮ್ಗ ಕೊಟ್ಟದ ಆ ಟ್ಯಾಲೆಂಟ್ ನಿಂದ ನಿಮ್ಮ ಜೀವನಕ್ಕ ಒಂದು ಅರ್ಥ ಬಂದದ ನೀವು ಬದುಕುವ ಪ್ರತಿ ಕ್ಷಣಕ್ಕೂ ಅರ್ಥ ಬರ್ತದ ಮತ್ತು ನೀವು ಪ್ರತಿ ದಿವಸ ಮತ್ತೊಬ್ಬರಿಗೆ ಉಪಯೋಗವಾಗಿ ಇರಬೇಕು ಅಂತಂದ್ರ ಆ ಒಂದು ಪ್ಯಾಷನ್ ಆ ಒಂದು ಡಿಸೈರ್ ಆ ಒಂದು ಅರ್ಜ್ ಆ ಒಂದು ಯೂನಿಕ್ ಟ್ಯಾಲೆಂಟ್ ಏನೈತಲ್ಲ ಅದ್ವಿತೀಯ ಪ್ರತಿಭೆ ನಿಮ್ಮಲ್ಲಿರೋದು ಅದು ಕಾರಣ ಎಷ್ಟೋ ಮಂದಿಗೆ ಅವರ ಇಕ್ಕಿಗಾಯಿ ಅವರ ಪ್ಯಾಷನ್ ಏನಂತ ಗೊತ್ತ ಇರುದಿಲ್ಲ ಏನು ಏನ್ ಮಾಡ್ಬೇಕಂಗಂದ್ರ ಅವರು ತಮ್ಮ ಇಕ್ಕಿಗಾಯಿ ಅನ್ನೋದು ಏನು ಅಂತ ಡಿಸ್ಕವರ್ ಮಾಡೋದ್ರೊಳಗೆ ಅವ್ರ ಜೀವನಾನ ಕಳಿಬೇಕು ಅವಾಗ ಅವ್ರ ಜೀವನಾನು ಅರ್ಥಪೂರ್ಣ ಕತಿ ಆ ದೃಷ್ಟಿಯಿಂದ ಈ ಪುಸ್ತಕದ ಈ ಲೇಖಕರು ಹೇಳುವಂಗ ನಿಮ್ಮೆಲ್ಲರಿಗು ಅತ್ಯಂತ ದೀರ್ಘವಾದ ಸುಖವಾದ ಸಮೃದ್ಧಿಯಾದ ಮತ್ತು ನಿಮ್ಮ ಅರ್ಥಪೂರ್ಣ ಜೀವನ ನಿಮ್ಗೆಲ್ಲರಿಗೂ ಸಿಗಲಿ ಅಂತ ಹೇಳಿ ಹಾರೈಸ್ತೀನಿ ನಮ್ಮ ದೋಸ್ತ ಈ ನನ್ನ ಮಾತನ್ನು ಕೇಳಿಕೊಂಡು ಬಹಳಷ್ಟು ಸಂತೋಷ ಪಡೋದ್ರೊಳಗೆ ಯಾವುದೂ ಸಂಶಯ ಇಲ್ಲ ಅಂತ ಹೇಳಿ ಮತ್ತೊಂದು ಸಲ ಎಲ್ಲರಿಗೂ ನಮಸ್ಕಾರ ನಿಮ್ಮ ಜೀವನದ ಈಕಿಗಾಯಿ ನೀವು ಹುಡುಕೊಂಡೆ ಹುಡುಕ್ಕೊಳ್ತೀರಿ ಮತ್ತು ಅದನ್ನು ಅನುಸರಿಸಿ ನೀವು ಬದುಕ್ರಿ ಬಹಳಷ್ಟು ದೀರ್ಘವಾಗಿ ಸುಖವಾಗಿ ಸಂತೋಷವಾಗಿ ನೀವೆಲ್ಲರೂ ಬಾಳಬೇಕು ಅಂತ ನಾನು ಶುಭ ಹಾರೈಸಿ ಈ ಒಂದು ಪುಸ್ತಕದ ಸಮರಿನ ಅಥವಾ ಸಾರಾಂಶವನ್ನ ಮುಖ್ಯ ಮಾರ್ಗದರ್ಶಿ ಸೂತ್ರಗಳನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ನಮಸ್ಕಾರ